A1TV news ವೀಕ್ಷಕರಿಗೆ ಸ್ವಾಗತ. ಜೆಸಿಬಿ ಮಾಲೀಕನ ಮರ್ಡರ್ ಆರೋಪಿ ಅರೆಸ್ಟ್. ಆ ವ್ಯಕ್ತಿ ಅದೆಷ್ಟೋ ಪ್ರಾಣಿ ಪಕ್ಷಿಗಳಿಗೆ, ನಂಬಿ ಬಂದ ವ್ಯಕ್ತಿಗಳಿಗೆ ಅನ್ನ ನೀಡುತ್ತಿದ್ದ. ಆದರೆ ತಾನೇ ಕೆಲಸ ಕೊಟ್ಟು ಬದುಕು ಕಟ್ಟಿಕೊಳ್ಳುವ ಅವಕಾಶ ನೀಡಿದ್ದ ಪಾಪಿಯಿಂದಲೇ ಭೀಕರ ಕೊಲೆಯಾಗಿ ಮಸಣದ ದಾರಿ ಹಿಡಿದಿದ್ದ. ಇಷ್ಟಕ್ಕೂ ಚಿಂತಾಮಣಿ ನಗರವೇ ಬೆಚ್ಚಿ ಬೀಳಿಸುವಂತೆ ಭರ್ಭರವಾಗಿ ಕೊಲೆ ಮಾಡಲು ಕಾರಣವಾದ್ರೂ ಏನು, ಯಾಕೆ ಅಂತೀರಾ? ಎಲ್ಲಿದೆ ನೋಡಿ ಈ ಸ್ಟೋರಿ. ಉಂಡ ಮನೆಗೆ ಸ್ಕೆಚ್ ಹಾಕಿ ಕೊಲೆ ಮಾಡಿದ್ದವನ ಬಂಧನ. 48 ಗಂಟೆಯ ಒಳಗೆ ಆರೋಪಿಯನ್ನ ಬಂಧಿಸಿದ ಪೊಲೀಸರು. ಹೀಗೆ ಯಾರೂ ಇಲ್ಲದ ನಿರ್ಜನ ಪ್ರದೇಶದಲ್ಲಿ ರಕ್ತದ ಮಡುವಿನಲ್ಲಿ ಪ್ರಾಣ ಬಿಟ್ಟ ವ್ಯಕ್ತಿ, ಸ್ಥಳದಲ್ಲೇ ಬೀಡು ಬಿಟ್ಟಿರುವ ಪೊಲೀಸರು. ಕೊಲೆಗೆ ಕಾರಣವಾದರೂ ಏನು ಎಂದು ತಮ್ಮದೇ ಆದ ಶೈಲಿಯಲ್ಲಿ ಕತೆ ನಡೆಸುತ್ತಿರುವ ಸಾರ್ವಜನಿಕರು. ಈ ದೃಶ್ಯಗಳೆಲ್ಲ ಕಂಡು ಬಂದಿದ್ದು ವಾಣಿಜ್ಯ ನಗರಿ ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿ. ಹೌದು, 2 ವರ್ಷಗಳ ಹಿಂದೆ ತಾಲೂಕಿನ ನಾಗದೇನಹಳ್ಳಿ ನಿವಾಸಿ ಜೆಸಿಬಿ ಮಾಲೀಕ ರಾಮಸ್ವಾಮಿ ಮನೆಯಲ್ಲಿ ನಂಬಿಕೆಯಿಂದ ಕೆಲಸ ಮಾಡುತ್ತಿದ್ದ ಗುಲ್ಬರ್ಗಾ ಮೂಲದ ನಾಗೇಶ ಮೊದಲಿಗೆ ವಿಶ್ವಾಸದಿಂದ ಕೆಲಸ ಮಾಡುತ್ತಿದ್ದ. ಆದರೆ ಮಾಲೀಕನ ಕೊಡಬೇಕಾಗಿದ್ದ 1.8 ಲಕ್ಷ ಹಣದ ವಿಚಾರವಾಗಿ ಕೊಲೆ ಮಾಡುವುದಾಗಿ ಬೆದರಿಸಿದ್ದ ನಾಗೇಶ್ ಕೊನೆಗೂ ಹೇಳಿದಂತೆ ಮಾಲೀಕನಿಗೆ ಕೊಡಲಿ ಬೀಸಿ ಭೀಕರವಾಗಿ ಕೊಲೆ ಮಾಡಿ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ ನಾಗೇಶ್. ಇನ್ನು ಘಟನೆಯ ನಂತರ ಆರೋಪಿಗಾಗಿ ಬಲೆ ಬೀಸಿದ ಪೊಲೀಸರು ಎಸ್ಪಿ ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ವಿಶೇಷ ತಂಡವನ್ನ ರಚಿಸಿ ಮೊಬೈಲ್ ನೆಟ್ವರ್ಕ್ ಆಧಾರದ ಮೇಲೆ ಗುಲ್ಬರ್ಗಾ ಪ್ರಯಾಣ ಬೆಳೆಸಿ ಗುಲ್ಬರ್ಗಾ ಪೊಲೀಸರ ಸಹಕಾರದಿಂದ ಕೊನೆಗೂ ಮಾಲೀಕನ ಕತ್ತಿಗೆ ಕತ್ತಿ ಬೀಸಿ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದ್ಯ ಆರೋಪಿಯನ್ನ ಸ್ಥಳ ಮಹಜರು ನಡೆಸಿ ಕಾನೂನಿನ ರೀತಿಯಲ್ಲಿ ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ. ಒಟ್ಟಾರೆ ಅನ್ನ ಕೊಟ್ಟ ಮಾಲೀಕನಿಗೆ ಗುನ್ನ ಇಟ್ಟ ಪಾಪಿಯನ್ನ ಸೆದೆ ಬಡಿದು ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತೊಂದು ಕಡೆ ರಾಮಸ್ವಾಮಿಯನ್ನೇ ನಂಬಿ ಜೀವನ ನಡೆಸುತ್ತಿದ್ದ ಕುಟುಂಬಸ್ಥರು ದಿಕ್ಕು ತೋಚದ ಸ್ಥಿತಿಯಲ್ಲಿ ಜೀವನ ನಡೆಸುತ್ತಿದ್ದಾರೆ.
9:30 PM ನಮಗೆ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಅಶ್ವಿನಿ ಬಡಾವಣೆಯಲ್ಲಿ. ಆ ಮರ್ಡರ್ ಕೇಸಲ್ಲಿ ನಮ್ಮ ವಿಕ್ಟಿಮ್ ರಾಮಸ್ವಾಮಿ ಅವರು, ಅವರದ್ದು ವಾಸ ನೇಟಿವ್ ನಾಗದೇನಹಳ್ಳಿ, ಶ್ರೀನಿವಾಸಪುರ. ಬಟ್ ಈಗ ಕರೆಂಟ್ಲಿ ನಮ್ಮ ಅಶ್ವಿನಿ ಲೇಔಟಲ್ಲಿ ಬಾಡಿಗೆ ಮನೆ ತಗೊಂಡು ಅವರು ಇಲ್ಲಿ ಅವರದ್ದು ವ್ಯವಸಾಯ ವಗೇರ ಇದೆ. ಜೆಸಿಬಿ ಮಷಿನ್ಸ್ ಇದೆ. ಜೆಸಿಬಿ ಮಷಿನ್ ಸಿವಿಲ್ ವರ್ಕ್ ವಗೇರ ಮಾಡ್ತಾ ಇದ್ದಾರೆ ಅವರು. ಸೊ ಅವರದ್ದು ನಮಗೆ ಅಲ್ಲಿ ಬಾಡಿ ಸಿಕ್ಕಿದೆ. ಆ ಬಾಡಿ ಮೇಲೆ ಶಾರ್ಪ್ ವೆಪನ್ಸಿಂದ ತುಂಬ ಡೀಪ್ ಕಟ್ ಇಂಜುರೀಸ್ ಆಗಿದೆ.
ಹ್ಯಾಂಡ್ ಮೇಲೆ, ಕೈ ಮೇಲೆ ಮತ್ತು ಫೇಸ್ ಮೇಲೆ ಈ ಥರದ್ದು ಇಂಜುರೀಸ್ ಇತ್ತು. ಮತ್ತು ಬ್ಲಡ್ ಕೂಡ, ಬ್ಲಡ್ ಲಾಸ್ ಅಲ್ಲಿ ಆಗಿ ಸ್ಪಾಟಲ್ಲಿ ಅವರದು ಡೆತ್ ಆಯಿತು. ಜೊತೆಗೆ ನಮಗೆ ಅವರದ್ದು ಒಂದು ಸ್ಕೂಟಿ ಅಲ್ಲಿ ಸ್ಪಾಟಲ್ಲಿ ಸಿಕ್ಕಿದೆ. ಸೊ ಈ ಕೇಸಲ್ಲಿ ನಾವು ಒಂದು ಅದೇ ದಿನ ರಾತ್ರಿ ಸ್ಪೆಷಲ್ ಟೀಮ್ ರೆಡಿ ಮಾಡಿ, ನಮಗೆ ಫ್ಯಾಮಿಲಿಯಿಂದ ಇವರದು ಜೆಸಿಬಿ ಆಪ್ರೇಟರ್ ಮೇಲೆ ಅನುಮಾನ ಇದೆ, ಈ ಥರ ಫ್ಯಾಮಿಲಿ ಇವರು ನಮ್ಮ ಜೊತೆಗೆ ಶೇರ್ ಮಾಡಿದ್ದಾರೆ, ತಿಳಿಸಿದ್ದಾರೆ. ಸೊ ನಾವು ಅದೇ ದಿನ ರಾತ್ರಿ ನಮ್ಮದು ಒಂದು ಟೀಮ್ ರೆಡಿ ಮಾಡಿ ಇವರದು ನೇಟಿವ್, ಆರೋಪಿದು ನೇಟಿವ್ ಗುಲ್ಬರ್ಗ ಕಡೆ ಇದೆ, ಅಫ್ಜಲ್ಪುರ್ ಹತ್ರ, ಆ ಸೈಡ್ ಕಳಿಸಿದ್ದೀವಿ. ಸೊ ನಿನ್ನೆ ರಾತ್ರಿ ಅರೌಂಡ್ 10:30 ನಮಗೆ ಈ ಆರೋಪಿ ಅಲ್ಲಿ ಗುಲ್ಬರ್ಗಲ್ಲಿ ನಮ್ಮ ಟೀಮ್ಗೆ ಸಿಕ್ಕಿದೆ. ನಾವು ಅವರಿಗೆ ಅರೆಸ್ಟ್ ಮಾಡಿಕೊಂಡು ಇಲ್ಲಿ ಚಿಂತಾಮಣಿ ಕರ್ಕೊಂಡು ಬಂದಿದ್ದೀವಿ. ಸೊ ಬೇಸಿಕ್ಲಿ ನಮ್ಮ ಇಂಟರೋಗೇಷನ್ ಪ್ರಕಾರ ಇವರದು ಹಣಕಾಸ ವಿಚಾರ ಬಗ್ಗೆ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಇತ್ತು. ಸಿನ್ಸ್ ಇವರು 1.5 ಇಯರ್ಸಿಂದ ಇವರ ಹತ್ರ ಜೆಸಿಬಿ ಆಪ್ರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಟೈಮ್ಗೆ ಏನು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಆಗಿದೆ ಪೇಮೆಂಟ್ ರಿಲೇಟೆಡ್. ಈ ಕಾರಣ ಬಗ್ಗೆ ಇವರು ಇವರ ಮೇಲೆ ಅಟ್ಯಾಕ್ ಮಾಡಿ, ಶಾರ್ಪ್ ವೆಪನ್ಸಿಂದ, ಮಚ್ಚುಯಿಂದ ಅಟ್ಯಾಕ್ ಮಾಡಿ ಇವರದು ಮರ್ಡರ್ ಮಾಡ್ಕೊಂಡಿದ್ದಾರೆ. ಮತ್ತು ಇವರು ನಮ್ಮ ಆರೋಪಿ ಯಾರು ಇದೆ ನಾಗೇಶ್, ಇವರದು ಏಜ್ ಅರೌಂಡ್ 28 ಇಯರ್ಸ್ ಇದೆ, ನೇಟಿವ್ ಆಫ್ ಅಫ್ಜಲ್ಪುರ್ ತಾಲೂಕಾ, ಗುಲ್ಬರ್ಗ. ಇವರ ಮೇಲೆ ಮೊದಲೇ ಕೂಡ ಕ್ರಿಮಿನಲ್ ಅಫೆನ್ಸಸ್ ರಿಜಿಸ್ಟರ್ ಆಗಿದೆ. ಕುಂಬಲ್ಗೋಳಿ ಸ್ಟೇಷನಲ್ಲಿ ಇವರ ಮೇಲೆ ಕೇಸಸ್ ರಿಜಿಸ್ಟರ್ ಆಗಿದೆ. ಸೊ ಇವರದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಥರ ಕೂಡ ಇದೆ. ಸೊ ಬೇರೆ ಯಾವುದು ಅಫೆನ್ಸಸ್ ಅಲ್ಲಿ ಇವರದು ಇನ್ವಾಲ್ವ್ಮೆಂಟ್ ಇದೆ ಅಥವಾ ಬೇರೆ ಯಾವುದು ಆ್ಯಂಗಲ್ ಇದೆ, ಅದು ಕೂಡ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಸೊ ಆಮೇಲೆ ನಮಗೆ ಕ್ಲಾರಿಟಿ ಸಿಗುತ್ತೆ ಕಿ ಬೇರೆ ಯಾವುದು ಆ್ಯಂಗಲ್ ಇದೆ. ಇಶ್ಯೂ ಏನಿದೆಯಾ ನಮ್ಮ ಗಮನಕ್ಕೆ ಬಂದಿಲ್ಲ. ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಓನ್ಲಿ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಈ ಥರದ್ದು ಒಫೆನ್ಸ್ ಆಗಿದೆ. ಬಟ್ ಈ ಥರ ನಾವು ಫ್ಯಾಮಿಲಿ ಜೊತೆ ಮಾತಾಡ್ತೀವಿ. ಈ ಥರದ್ದು ಯಾವುದು ನಮ್ಮ ಗಮನಕ್ಕೆ ಬರುತ್ತೆ, ಡೆಫಿನೆಟ್ಲಿ ಅದನ್ನು ಕೂಡ ಪರ್ಸ್ಯೂ ಮಾಡ್ತೀವಿ. ಇವರಿಗೆ ಪ್ರತಿದಿನ 1,000 ಈ ಥರದ್ದು ಸ್ಯಾಲ್ರಿ ಇತ್ತು. ಯಾವ ದಿನ ಜೆಸಿಬಿ ಆಪರೇಟ್ ಮಾಡ್ತಾರೆ ಓನ್ಲಿ ಆ ದಿನ ಅದು ಸ್ಯಾಲ್ರಿ, ಯಾವ ದಿನ ಕೆಲಸ ಮಾಡಲ್ಲ ಆ ದಿನ ಅದು ಸ್ಯಾಲ್ರಿ ಇಲ್ಲ. ಈ ಥರದ್ದು ಅವರದು ಇತ್ತು salary. So around 1.5 lakh, 1.8 ಲ್ಯಾಕ್ದು ಪೆಂಡಿಂಗ್ ಇತ್ತು ಪೇಮೆಂಟ್. ಈ ಥರ ನಮಗೆ ಹೇಳಿದ್ದಾರೆ ಅವರು. ಪ್ರದೇಶ ಇದೆ, ಟೌನ್ ಲಿಮಿಟ್ಸ್ ಅಲ್ಲಿ ಒಳಗಡೆ ಅಶ್ವಿನಿ ಲೇಔಟ್ ಅಲ್ಲಿ ಆಗಿದೆ. ಅಕ್ಕಪಕ್ಕ ಎಲ್ಲ ಕಡೆ ಮನೆ ಇದೆ. ಅಲ್ಲಿ ಸ್ವಲ್ಪ ಪಕ್ಕಾ ರೋಡ್ ಇಲ್ಲ, ಕಚ್ಚಾ ರೋಡ್ ಇದೆ, ಅಪ್ರೋಚ್ ರೋಡ್. ಸೊ ಬುಷಸ್ ವಗೇರ ಇದೆ, ಅಕ್ಕಪಕ್ಕ ಖಾಲಿ ಪ್ಲಾಟ್ಸ್ ವಗೇರ ಇದೆ. ಎಲ್ಲ ಫುಲ್ ಡೆವಲಪ್ಮೆಂಟ್ ಆಗಿಲ್ಲ ಬಡಾವಣೆದು. ಸೊ ಕಚ್ಚಾ ರೋಡ್ ಇದೆ ಮತ್ತು ಸ್ವಲ್ಪ ಪ್ಲಾಟ್ಸ್ ವಗೇರ ಖಾಲಿ ಇದೆ. ಸೊ ಆ ದಾರಿಯಿಂದ ಅವರು ಅಶ್ವಿನಿ ಲೇಔಟ್ ಅಲ್ಲಿ ಬಾಡಿಗೆ ಮನೆ ತಗೊಂಡಿದ್ದಾರೆ. ಮನೆಗೆ ಹೋಗ್ತಾ ಇದ್ದಾರೆ ಸ್ಕೂಟಿಯಿಂದ. ಆ ಟೈಮ್ಗೆ ಅವ್ರಿಗೆ ಅಡ್ಡ ಹಾಕಿ ಸ್ಟಾಪ್ ಮಾಡಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಇವರು. ಲಾಂಗ್ ಇಶ್ಯೂ ಇದೆ, ಲಾಂಗ್ ಪೆಂಡಿಂಗ್ ಇಶ್ಯೂ ಇದೆ. ಈ ಥರ ಎಲ್ಲ ಕಿ ನಿನ್ನೆ ಫೈನಾನ್ಷಿಯಲ್, ನಿನ್ನೆ ಹಣ ಕೇಳಿದಾರೆ ಅವರು, ಕೊಡ್ಲ, ಈ ಕಾರಣ ಬಗ್ಗೆ ಮಾಡಿದ್ದಾರೆ ಅವರು. ಈ ಥರ ಎಲ್ಲ ಮೊದಲಿಂದ 1.5 ಇಯರ್ಸ್ ಇಂದ ಕೆಲಸ ಮಾಡ್ತಾ ಇದ್ದಾರೆ ಅವರ ಜೊತೆಗೆ. ಸೊ ಪೇಮೆಂಟ್ಸ್ ವಗೇರ ಪೆಂಡಿಂಗ್ ಇತ್ತು. ಮೇ ಬಿ ಆ ವಿಚಾರ ಬಗ್ಗೆ ಅವರು ಕೇಳಿದ್ದಾರೆ ಅವರಿಗೆ ಕಿ ಪೇಮೆಂಟ್ ಪೆಂಡಿಂಗ್ ಇದೆ, ಅದು ಕೊಡಬೇಕು. ಸೊ ಆ ವಿಚಾರ ಬಗ್ಗೆ ಇವರದು ಏನು ಅಲ್ಟರ್ಕೇಶನ್ ಸ್ಟಾರ್ಟ್ ಆಗಿದೆ, ಅದನ್ನು ಇನ್ the ending ಈ ಥರ ಅವರು ದುಡ್ಡು ಕೊಡ್ಲ, ಅವರಿಗೆ ಸ್ಯಾಲ್ರಿ ಕೊಡ್ಲ, ಈ ಕಾರಣ ಬಗ್ಗೆ ಈ ಥರ ಇನ್ಸಿಡೆಂಟ್ ಆಗಿದೆ.
ಸರ್.
ಈ ಕೆಲಸ ಮಾಡಿದ್ದಾರೆ, ವಿದಿನ್ ರೆಕಾರ್ಡ್ ಟೈಮ್ ಅವರಿಗೆ ಕರ್ಕೊಂಡ್ ಬಂದಿದ್ದಾರೆ. ಸೊ ಅದೇ ದಿನ ನಮಗೆ ಲೇಟ್ ನೈಟ್ ಯಾವಾಗ ಈ ಇನ್ಸಿಡೆಂಟ್ ರಿಪೋರ್ಟ್ ಆಯಿತು, ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ಅದೇ ದಿನ ರಾತ್ರಿ ನಮ್ಮ ಟೀಮ್ಗೆ ನಾವು ಅವರದು ನೇಟಿವ್ ಪ್ಲೇಸ್ಗೆ ಕಳಿಸಿದ್ದೀವಿ. ಸೊ ನಮಗೆ ಮೊದಲಿಂದ ಗೊತ್ತಾಗಿದೆ, ಇವರು ಫ್ಯಾಮಿಲಿ ಜೊತೆ ಮಾತಾಡಿದ್ದೀವಿ. ಆ ಟೈಮ್ಗೆ ಅವರು ಶೇರ್ ಮಾಡಿದ್ದಾರೆ ಕಿ ಇವರದು ವಾಸ ಗುಲ್ಬರ್ಗ ಅಲ್ಲಿ ಮೇನ್ ನೇಟಿವ್ ಪ್ಲೇಸ್ ಇದೆ. ಸೊ ನಾವು ಒನ್ ಟೀಮ್ ರೆಡಿ ಮಾಡಿ ಅಲ್ಲಿ ಕಳಿಸಿದ್ದೀವಿ. ಇವರು ಅಫೆನ್ಸ್ ಆದಮೇಲೆ ಮೊಬೈಲ್ ವಗೇರ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಸೊ ನಾವು ಸ್ವಲ್ಪ ಅವರದು CDR locations ವಗೇರ ಕೂಡ ಚೆಕ್ ಮಾಡಿ, ಮತ್ತೆ ಗುಲ್ಬರ್ಗ ಹತ್ರ ಕೂಡ ಲೋಕಲ್ ಪೊಲೀಸ್ದು ಹೆಲ್ಪ್ ತಗೊಂಡು ಅವರಿಗೆ ಅಲ್ಲಿಂದ ಅರೆಸ್ಟ್ ಮಾಡಿದ್ದೀವಿ.
ಸರ್, ಮರ್ಡರ್ ಸ್ಪಾಟ್ ಅಲ್ಲಿ.
Sub division Batlahalli police limits Narmakalahalli forest ಹತ್ರ ಒಂದು ನಮಗೆ ಡೆಡ್ ಬಾಡಿ ಸಿಕ್ಕಿದೆ. ಆ ಡೆಡ್ ಬಾಡಿ ಒಬ್ರು ಲೇಡಿದು ಇದೆ, around 25 to 30 years age ಇದೆ. ನಾವು ಅಲ್ಲಿ ನಮ್ಮ scene of crime officers, forensic team ಎಲ್ಲರೂ ಕರ್ಕೊಂಡು ಹೋಗಿದ್ದೀವಿ. ಸೀನಿಯರ್ ಆಫೀಸರ್ಸ್ ವಿಸಿಟ್ ಮಾಡಿದ್ದಾರೆ. ಸೊ ಈಗ ನಮ್ಮ ಮಾಹಿತಿ ಪ್ರಕಾರ prima facie 25 to 30 years ಒಬ್ರು ಲೇಡಿದು ಬಾಡಿ ಇದೆ. ಅದು ಅರೌಂಡ್ 25 to 30 days ಆಗಿದೆ, ಡಿಕೆ ಆಗಿದೆ ಬಾಡಿ ಫುಲ್. ಸ್ವಲ್ಪ ಬ್ಲ್ಯಾಕ್ ಮಾರ್ಕ್ಸ್ ವಗೇರ ಇತ್ತು ಬಾಡಿ ಮೇಲೆ. ಸ್ಟಾರ್ಟಿಂಗ್ ಅಲ್ಲಿ ಈ ತರ ಏನು ಡೌಟ್ ಬಂತು ಕಿ ಏನು ಬರ್ನಿಂಗ್ ವಗೇರ ಆಗಿದೆ. ಬಟ್ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಮತ್ತೆ ಫಾರೆನ್ಸಿಕ್ ಎಕ್ಸ್ಪರ್ಟ್ಸ್ಗೆ ನಾವು ಅಲ್ಲಿ ಕರ್ಕೊಂಡು ಹೋಗಿದ್ದೀವಿ. ಆಮೇಲೆ ನಮಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಕೆ ಅದು ಎಲ್ಲ ಬಾಡಿ ಡಿಕಂಪೋಸ್ ಆಗಿ ಬಾಡಿದು ಫ್ಲೂಯಿಡ್ಸ್ ಏನಿದೆ ಆ ಕಾರಣ ಬಗ್ಗೆ, ಮತ್ತೆ ಜೊತೆಗೆ ಸಿನ್ಸ್ ಸನ್ಲೈಟ್ ವಗೇರ ಜಾಸ್ತಿ, ಈಗ ಬಿಸಿಲು ಜಾಸ್ತಿ ಆಗಿದೆ, ಅದು ಎಲ್ಲ ರಿಯಾಕ್ಷನ್ ಆಗಿ ಈ ತರ ಸ್ವಲ್ಪ ಕಲರ್ ಬ್ಲ್ಯಾಕ್ ಆಗಿದೆ ಅಕ್ಕಪಕ್ಕ. ಬಟ್ ಬರ್ನಿಂಗ್ದು ಯಾವುದು ಎವಿಡೆನ್ಸ್ ಸಿಕ್ಕಿಲ್ಲ, because forensic experts ಹತ್ರ ಎಲ್ಲ ಬರ್ನಿಂಗ್ ವಗೇರ ಆಗುತ್ತೆ. ಸೊ ಎಕ್ಸಾಕ್ಟ್ ಇದು ಬರ್ನಿಂಗ್ ಕಾರಣ ಬಗ್ಗೆ ಸೂಟ್ ವಗೇರ ಸಿಗುತ್ತೆ, ಕಾರ್ಬನ್ ವಗೇರ ಸಿಗುತ್ತೆ, ಅದು ಏನೂ ಸಿಗಲ್ಲ. ಸೊ ಬರ್ನಿಂಗ್ ಆಗಿಲ್ಲ ಬಾಡಿದು. ಮತ್ತೆ ಅಕ್ಕಪಕ್ಕ ನಮಗೆ ಅರೌಂಡ್ 110 ರುಪೀಸ್ ಕ್ಯಾಶ್, ಒಂದು ಚಿಕ್ಕದು ಪ್ಯಾಕೆಟ್ ಸಿಕ್ಕಿದೆ, ಮತ್ತೆ ಕೈಯಲ್ಲಿ ಬ್ಯಾಂಗಲ್ಸ್ ವಗೇರ ಇತ್ತು, ಅದು ಎಲ್ಲ ಇಂಟ್ಯಾಕ್ಟ್ ಇದೆ. ಸೊ ನಾವು ಈಗ UDR ಆಗಿ ಅದನ್ನು ರಿಜಿಸ್ಟರ್ ಮಾಡಿದ್ದೀವಿ. ಅನುಮಾನಾಸ್ಪದ ಇದೆ, ಅನುಮಾನ ಇದೆ, ಆ ಥರ ನಾವು ರಿಜಿಸ್ಟರ್ ಮಾಡಿದ್ದೀವಿ 174C ಅಲ್ಲಿ. ಫಸ್ಟ್ ನಾವು ಬಾಡಿಗೆ ಐಡೆಂಟಿಫೈ ಮಾಡ್ತೀವಿ. ಎಲ್ಲ ಆಲ್ರೆಡಿ ನಾವು ನಮ್ಮ ಮಿಸ್ಸಿಂಗ್ ಕೇಸಸ್ ಏನಿದೆಯಾ ನಮ್ಮ ಡಿಸ್ಟಿಕಲ್ಲಿ, ನಮ್ಮ ಬಾರ್ಡರ್ ಡಿಸ್ಟಿಕ್ಸಲ್ಲಿ, ಕೋಲಾರಲ್ಲಿ, ಮತ್ತೆ ಸಿನ್ಸ್ ಆಂಧ್ರ ಜೊತೆಗೆ ಬಾರ್ಡರ್ ಇದೆ, ಸೊ ಆಂಧ್ರ ಬಾರ್ಡರಿಂಗ್ ಡಿಸ್ಟಿಕ್ಸಲ್ಲಿ ಏನು ಪೆಂಡಿಂಗ್ ಕೇಸಸ್ ಇದೆ ಅದು ನಾವು ಆಲ್ರೆಡಿ ಸರ್ಚ್ ಮಾಡ್ತಾ ಇದ್ದೀವಿ. ಸೊ ಬೇಗ ಅದನ್ನು ಐಡೆಂಟಿಫೈ ಮಾಡಿ ಬೈ ಚಾನ್ಸ್ ಏನಾದರೂ ಅಹಿತಕರ ಘಟನಾ ಈ ಥರ ಆಗಿದೆ ಲೇಡಿ ಜೊತೆಗೆ, ಅದನ್ನು ಡೆಫಿನೆಟ್ಲಿ ಐಡೆಂಟಿಫೈ ಮಾಡಿಕೊಂಡು ಕ್ರಮ ತಗೊಳ್ತೀವಿ. ಹಾಗಾಗಿ ನಮ್ಮಲ್ಲಿ ಎಕ್ಸೈಸ್ ಕೇಸಸ್ ನಾವು ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಪಬ್ಲಿಕ್ ಜೊತೆ ಕೂಡ ನಾವು ಅದೇ ರಿಕ್ವೆಸ್ಟ್ ಮಾಡಿದ್ದೀವಿ ಕಿ ತಮ್ಮೆಲ್ಲರದು ಸಹಕಾರ ಬೇಕು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಕಂಟ್ರೋಲ್ ಮಾಡೋಕ್ಕಾಗಿ. ನಮ್ಮ ಡಿಸ್ಟಿಕಲ್ಲಿ ಆಲ್ರೆಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಲ್ರೆಡಿ ನಾವು 87 ಗ್ಯಾಂಬ್ಲಿಂಗ್ ಆ್ಯಕ್ಟ್, ಮಟ್ಕಾ ಕೇಸಸ್ ಮತ್ತು ಇಲ್ಲಿಗಲ್ ಎಕ್ಸೈಸ್ದು ಕೇಸಸ್ ರೆಗ್ಯುಲರ್ ಆಗಿ ನಾವು ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಈ ತಿಂಗಳು ನಾವು ನಮ್ಮ ಚಿಂತಾಮಣಿ ಟೌನಲ್ಲಿ NDPSದು ಕೇಸ್ ಕೂಡ ರಿಜಿಸ್ಟರ್ ಮಾಡಿದ್ದೀವಿ. ಅರೌಂಡ್ 5 kg ನಮಗೆ ಸಿಕ್ಕಿದೆ, 5.7 kg ಸಿಕ್ಕಿದೆ. ಸೊ ರೆಗ್ಯುಲರ್ ಆಗಿ ಎಫರ್ಟ್ಸ್ ಆಗ್ತಾ ಇದೆ. ಡೆಫಿನೆಟ್ಲಿ ಇದು ವಿಡಿಯೋ ಶೇರ್ ಆಗಿದೆ, ಅದನ್ನು ಕೂಡ ನಾವು ಪರಿಶೀಲನೆ ಮಾಡಿಕೊಂಡು ಅವ್ರ ಮೇಲೆ ಕೂಡ ಕ್ರಮ ತಗೊಳ್ತೀವಿ.